ಸ್ನೇಹಿತರೆ, ಇವಾಗ ಬಂದಿರೋ ಅಂಥದ್ದು ಹೊಸೂರು, ಬೆಂಗಳೂರಿಂದ ಹೊಸೂರಿಗೆ ಬಂದಿದ್ದೀರಿ. ಈ ಊರ ಹೆಸರು ಏನಂದರೆ ಚೆನ್ನತೂರು ಅಂತ ಹೇಳ್ಬಿಟ್ಟು ಊರ ಹೆಸರು ಇದು. ಇಲ್ಲಿರೋ ದೇವ್ರು ಯಾರು ಗೊತ್ತಾ? ಸಾಕ್ಷಾತ್ ಬ್ರಹ್ಮದೇವರು. ಆ ಬ್ರಹ್ಮದೇವ್ರನ್ನ ನೋಡೋಕ್ಕೆ ದರ್ಶನಕ್ಕೆ ನಾವು ಬಂದಿದ್ದೀರಿ. ಇದು ಈ ಬೆಟ್ಟದ ಮೇಲೆ ಇದೆ. ಮೂರು ದೇವರು ಇದ್ದಾರೆ, ಬ್ರಹ್ಮ, ವಿಷ್ಣು, ಮಹೇಶ್ವರ. ಆ ದೇವರು ಒಂದೇ ಕಡೆ ನೆಲೆಸಿದ್ದಾರೆ. ಆದರೆ ಈ ಬೆಟ್ಟಕ್ಕೆ ಬಂದಿರೋಂಥ ಹೆಸರು ಏನಂದರೆ ಬ್ರಹ್ಮ ಹಿಲ್ಸ್ ಅಂತ ಹೇಳ್ಬಿಟ್ಟು. ಬನ್ನಿ ಮೇಲ್ಗಡೆ ಹೋಗೋಣ. ಹಂಗೆ ಇದು ಕಾಣಿಸ್ತಾ ಇದೆಯಲ್ಲ ಮೆಟ್ಲು, 150 ಮೆಟ್ಲುಗಳಿದ್ದಾವೆ. ಇದು 3 ಶತಮಾನಗಳ ಹಿಂದೆ ಕಟ್ಟಿರೋಂಥ ದೇವಸ್ಥಾನ, ಇದು ನಿರ್ಮಾಣ ಆಗಿರೋ ದೇವಸ್ಥಾನ. ಅದೇ ಬ್ರಹ್ಮದೇವರು. ಬನ್ನಿ ಹಂಗೆ ಇನ್ನು ಮುಂದೆ ಹೋಗ್ತಾ ಇರೋಣ ಮೇಲ್ಗಡೆ. ಇದು ಹೋಗ್ತಾ ಇರೋಂಥದ್ದು ಬ್ರಹ್ಮದೇವರ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೀರಿ. ಮೆಟ್ಲು ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ನಮಗೆ ಕಷ್ಟನೇ ಅನ್ಸಲ್ಲ ಈ ಮೆಟ್ಲು ಹತ್ತೋದಕ್ಕೆ. ಬೇರೆ ಕಡೆ ದೇವಸ್ಥಾನಗಳಾದರೆ ಬೆಟ್ಟ ಹತ್ತಿ ಹತ್ತಿ ಹೋಗ್ಬೇಕು, ತುಂಬ ಸ್ಲೋಪು, ಏನು ಹಂಗೆ ಜಾರು ಬೀಳೋ ಥರ ಇರುತ್ತೆ. ಆದರೆ ವಯಸ್ಸಾದವರಾಗಲಿ, ನೀವು ಬೇರೆ ಫ್ರೆಂಡ್ಸ್ಗಳಾಗಲಿ, ಮತ್ತು ಫ್ಯಾಮ್ಲಿ ಆಗಲಿ, ಯಾರು ಬೇಕಾದರೂ ಆರಾಮಾಗಿ ಬರ್ಬೋದು. ಕೂತ್ಕೊಳ್ಳೋಕೆ ಅಲ್ಲಲ್ಲಿ ಜಾಗ ಕಾಣಿಸ್ತಾ ಇದೆಯಲ್ಲ ನೋಡಿ, ಇಲ್ಲಿ ಜಾಗ ಕಾಣಿಸ್ತಾ ಇದೆಯಲ್ಲ, ಈ ಥರ ಕುತ್ಕೊಂಡು ಕುತ್ಕೊಂಡು ಹೋಗ್ಬೋದು, ಯಾವುದೇ ಥರ ತೊಂದರೆ ಇಲ್ಲ. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ ಕಲ್ಲಲ್ಲೇ. ಎಷ್ಟು ಕಷ್ಟಪಟ್ಟಿರ್ಬೋದು ಈ ಬ್ರಹ್ಮದೇವ್ರನ್ನ ಹೋಗೋಂಥ ದಾರಿನ, ಮೆಟ್ಲುಗಳನ್ನ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ನಮ್ಗೆ ಯಾವುದೇ ಥರ ಕಾಲು ನೋವು ಬರೋಲ್ಲ, ಯಾವುದೇ ಥರ ಸುಸ್ತು ಬರೋಲ್ಲ. ಸಪೋಸ್ ಸುಸ್ತು ಬಂತು, ಬಿಸಿಲು ವಿಪರೀತ ಹೊಡೀತಂದರೆ ಅಲ್ಲಲ್ಲಿ ಕುತ್ಕೊಳ್ಳೋಕ್ಕೆ ಎಷ್ಟು ಸುಂದರವಾಗಿ ಮಾಡೋರು ಜಾಗನ. ಇಲ್ಲೇ ಕುತ್ಕೊಂಡು ಊಟ ಕೂಡ ಮಾಡ್ಬೋದು. ಇನ್ನೂ ಮೇಲೆ ಹೋದರೆ ತುಂಬ ಅದ್ಭುತವಾಗಿರೋಂಥ ಸ್ಥಳನ ನಿಮಗೆ ತೋರಿಸ್ತೀನಿ. ವ್ಯೂ ಸುತ್ತೂರ ಏನಿದೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ ಅಲ್ವಾ. ನಡೀರಿ ಮೇಲ್ಗಡೆ ಹೋಗೋಣ, ದೇವ್ರ ದರ್ಶನ ಮಾಡ್ಕೊಳ್ಳೋಣ. ನೋಡಿದ್ರೆ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ನೋಡಿ, ಕುತ್ಕೊಳ್ಳೋಕ್ಕಂತ ಜಾಗ ಇದೆ. ಹಾಂ ನೋಡಿ, ಹಿಂಗೆ ಬಂದು ಈ ಜಾಗದಲ್ಲಿ ಹಿಂಗೆ ಆರಾಮಾಗಿ ಕುತ್ಕೊಬೋದು. ತಣ್ಣಗಿದೆ. ಸುತ್ತೂರ ವ್ಯೂ ನೋಡಿ, ಎಲ್ಲ ಕಾಣಿಸ್ತಾ ಇದೆಯಾ?
ಸಿಟಿ ಎಲ್ಲ ಬರೀ ಮನೆಗಳೇ ಕೆಳಗಡೆ ಕಾಣಿಸೋವು. ಆ ಕೆಳಗಡೆ ಹೋಗೋದೇ ಇಂಟರ್ನ್ಯಾಷನಲ್ ಹೈವೇ. ಇನ್ನೂ ಒಂಚೂರು ಮುಂದೆ ಹೋದ್ರೆ ಅಲ್ಲೆಲ್ಲ ಹೆಂಗೆ ಕಾಣಿಸ್ತಾ ಇದೆಯಲ್ಲ ನೋಡಿ, ಕೂತ್ಕೊಳ್ಳೋಕೆ ಹೆಂಗಿದೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಬನ್ನಿ ಇನ್ನು ಹೋಗ್ತಾ ಇರೋಣ. ತುಂಬ ಹತ್ರನೇ ಇದೆ. ಏನು 400, 600, 800 ಮೆಟ್ಲುಗಳು ಹತ್ತೋ ಅವಶ್ಯಕತೆ ಇಲ್ಲ. ಬರೀ ಕೇವಲ 150 ಮೆಟ್ಲು ಅಂದರೆ ಒಂದು 200 ಅಡಿ ದೂರ ಇದೆ. 200 ಮೈಲಿ, ತಪ್ಪಾಗಿ ಹೇಳಿದೆ 200 ಅಡಿ ಅಂತೇಳಿ, 200 ಮೈಲಿ ದೂರ ಇದೆ. ಬನ್ನಿ, ಎಷ್ಟು ಚೆನ್ನಾಗಿ ಕಟ್ಟಾರಲ್ಲ, ಅದ್ಭುತವಾಗಿದೆ ವ್ಯೂ. ಇನ್ನು ದೇವ್ರನ್ನ ದರ್ಶನ ಮಾಡ್ಕೊಳ್ಳೋಣ. ಮೇಲೆ ಕಾಣಿಸ್ತಾ ಇದೆಯಲ್ಲ, ಬರೀ ಬಂಡೆ ಕಲ್ಲುಗಳೇ. ಅದ್ರಲ್ಲ ಮೆಟ್ಲುಗಳು ಎಷ್ಟು ಸುಂದರವಾಗಿ ಮಾಡಿದ್ದಾರೆ. ಕೂತ್ಕೊಳ್ಳೋಕೆ ಅಲ್ಲಲ್ಲಿ ಒಂದೊಂದು ಚೂರು ಜಾಗ ಮಾಡಿದ್ದಾರೆ. ನಮ್ಮ ತಾತನ ಕಾಲದಲ್ಲಿ ರಚ್ಚೆ ಕಟ್ಟೆ ಮೇಲೆ ಕೂತ್ಕೊಂಡು ಹೆಂಗೆ ಎಂಜಾಯ್ ಮಾಡ್ತಾ ಇದ್ರು ಅದೇ ಥರ ಇಲ್ಲಿ ಮಾಡ್ಬೋದು ಎಂಜಾಯ್. ಈ ಥರ ನೆರಳು ಥರ ಇರುತ್ತೆ, ನೆರಳು ಮರ ಇದೆ, ನೆರಳಲ್ಲಿ ಆರಾಮಾಗಿ ಕುತ್ಕೊಬೋದು. ಬಿಸಿಲೇನೂ ಇಲ್ಲ ಇಲ್ಲಿ. ಅಲ್ಲೆಲ್ಲ ಬಿಸಿಲಿದ್ರೂ ಇಲ್ಲಿ ಮಾತ್ರ ಬಿಸಿಲಿಲ್ಲ, ತಣ್ಣಗೈತೆ. ನೋಡಿ ಬಂಡೆ ಕಲ್ಲುಗಳು ಹೆಂಗೆ ಚೆನ್ನಾಗಿ ಕಾಣಿಸ್ತಾ ಇದಾವಲ್ಲ, ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು. ಇದು ದೇವ್ರಿಗೆ ಹೋಗೋ ಅಂಥ ದಾರಿ. ಹೋಗೋಣ. ಇವಾಗ ಈ ಕುಂತಿರೋ ಜಾಗದಲ್ಲಿ ನಮ್ಗೇನೇನು ಆಯಾಸ ಆಯಿತು, ಬೇಜಾರಾಯ್ತು ಅಂದರೆ ಮುಂದ್ಗಡೆ ನೋಡ ಹೆಂಗೆ ಕಾಣಿಸ್ತದೆ ವ್ಯೂ. ಏನಿರಬೇಕು, ದೊಡ್ಡ city, Hosur Tamil Nadu road city ಕಾಣಿಸ್ತಾ ಇದೆಯಾ? ನೋಡೋಕೆ ವ್ಯೂ ಎಷ್ಟು ಸುಂದರವಾಗಿ ಇದೆ, ವ್ಯೂ ಅದ್ಭುತವಾಗಿದೆ. ಕುತ್ಕೊಂಡು ನೋಡ್ಕೊಂಡಿರೋಕೆ. ಆಯಾಸ ಮುಗೀತು ಅಂದಿದ ತಕ್ಷಣ ತಿರ್ಗಾ ಎದ್ದಿದ ತಕ್ಷಣ ನಡ್ಕೊಂಡು ಹೋಗೋಣ. ನೋಡಿ ಇಲ್ಲಿ ನೆರಳಿದೆ, ಅಲ್ಲೆಲ್ಲ ಬಿಸಿಲಿದೆ, ಅಲ್ಲೆಲ್ಲ ಬಿಸಿಲಿದೆ. ಈ ಥರ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ ಬ್ರಹ್ಮದೇವರ ದೇವಾಲಯಕ್ಕೆ ದಾರಿನ. ಬನ್ನಿ ಹೋಗೋಣ. ಇನ್ನು ಸ್ವಲ್ಪ ಹತ್ರನೇ ಬಂದ್ಬಿಟ್ಟಿದ್ದೀರಿ. ಮೇಲ್ಗಡೆ ಹೋದ್ಮೇಲೆ ಮಿಕ್ಕಿದ ದೇವರು ಆಲಯಗಳನ್ನ ದೇವಸ್ಥಾನಗಳನ್ನೆಲ್ಲ ನೋಡೋಣ. ನೋಡಿದ್ರಲ್ಲ ಎಷ್ಟು ದೊಡ್ಡದಾಗಿದೆ ಬೆಟ್ಟ, ತುಂಬ ದೊಡ್ಡದು. ಈ ಬೆಟ್ಟದಲ್ಲಿ ಹೆಂಗೆ ಈ ಮೆಟ್ಲುಗಳನ್ನ ಕಟ್ಟಿರ್ಬೋದು, ಹೆಂಗೆ ಜೋಡಿಸಿರ್ಬೋದು, ಎಷ್ಟು ಕಷ್ಟಪಟ್ಟಿರ್ಬೋದು. ಎಲ್ಲ ನಮ್ಮಂಥ ಭಕ್ತರಿಗೋಸ್ಕರನೇ, ನಾವು ಅವ್ರ ಮಕ್ಕಳು, ಅದಕ್ಕೋಸ್ಕರ ಅವ್ರಿಗೆ ಶ್ರಮ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಈ ಮೆಟ್ಲುಗಳನ್ನ ಕಟ್ಟಿದ್ದಾರೆ. ಇನ್ನೊಂದು ಈ ಬಂಡೆದಲ್ಲಿ ಕಾಣಿಸ್ತಾ ಇದೆಯಲ್ಲ ಇಲ್ಲಿ ಈ ಪ್ಲೇಸ್, ಸಿಂಹಾಸನ ಇದ್ದಂಗೆ ಐತೆ, ಸಿಂಹಾಸನ. ಬಂಡೆಗಳ ಮಧ್ಯದಲ್ಲಿ ಕುತ್ಕೊಳ್ಳೋಂಥ ಜಾಗ. ನೀವು ನೋಡ್ತೀರಾ ಹೆಂಗಿದೆ ಅಂತ ಹೇಳ್ಬಿಟ್ಟಿದು ನೋಡಿ, ಹೆಂಗಿದೆ ಅಂತ ಹೇಳ್ಬಿಟ್ಟು ಕುತ್ಕೊಳ್ಳೋಂಥ ಜಾಗ ನೋಡಿ. ಅಲ್ಲಿ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಕುತ್ಕೊಳ್ಳೋಂಗೆ ಹೆಂಗಿದೆ ಸ್ಲೋಪಾಗಿ. ಓಕೆ, ಹೋಗೋಣ ಬನ್ನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ನಮಗಿರೋ ಅಂಥ ಡೀಟೇಲ್ಸು, ವಿವರಗಳು ಇವೆಲ್ಲ. ನಮಗೇನು ಮಾಡಬೇಕು, ಎಷ್ಟು ಗಂಟೆ ಬರಬೇಕು ಅನ್ನೋದಕ್ಕೆ ಇಲ್ಲಿ ಫೋನ್ ನಂಬರ್ ಕೊಟ್ಟಿದ್ದಾರೆ. ಈ ಫೋನಿಗೆ ಫೋನ್ ಮಾಡಿದ್ರೆ ಅವ್ರು ಹೇಳ್ತಾರೆ ಬೆಳಗ್ಗೆ ಎಷ್ಟು ಗಂಟೆಗೆ ಈ ದೇವಸ್ಥಾನನ ಓಪನ್ ಮಾಡ್ತಾರೆ ಮತ್ತು ಎಷ್ಟು ಗಂಟೆಗೆ ಕ್ಲೋಸ್ ಮಾಡ್ತಾರೆ. ಆಮೇಲೆ ಯಾವಾಗ ಯಾವಾಗ ಈ ದೇವಸ್ಥಾನಕ್ಕೆ ರಜೆ ಇರುತ್ತೋ ಗೊತ್ತಿಲ್ಲ, ಪೂಜಾರಿಗಳು ಜಾಸ್ತಿ ಇದ್ರ ಮೇಲೆ ಬರೋವಂಥ ಸಾಧ್ಯತೆಗಳು ಮಾಡ್ತಾಯಿಲ್ಲ. ಆದರೆ ನಮಗೆ ಆ ಸಾಧ್ಯತೆ ಮಾಡಲಿಲ್ಲ ಅಂದ್ರೂ ಅವ್ರ ಕಡೆಯಿಂದ ನಮಗೆ ದೇವ್ರ ದರ್ಶನ ಕೊಡೋ ಅಂಥ ಕರ್ತವ್ಯನ ಈ ಫೋನ್ ನಂಬರಿಂದ ನಾವು ಫೋನ್ ಮಾಡಿದ್ರೆ ಅವ್ರು ನಮಗೆ ತಿಳಿಸ್ಕೊಡ್ತಾರೆ. ಮತ್ತು ಈ ನಂಬರ್ಗೆ ನಾವು ಫೋನ್ ಮಾಡಿದಾಗ ಅವ್ರಿಗೇನಾದರೂ ನಾವು ಕುಟುಂಬ ಸಮೇತ ಬಂದಿದ್ದೀರಿ ದೇವ್ರ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಂಡ್ರಾಗನ ಖಂಡಿತವಾಗ್ಲೂ ಅವ್ರು ಬಂದೇ ಬರ್ತಾರೆ. ನಾವು ಇವಾಗ ಫೋನ್ ಮಾಡಿದರೆ ಆದರೆ ಅವರು ಹೇಳಿದ್ರು ನಾವು ತುಂಬ ದೂರ ಹೋಗ್ಬಿಟ್ಟಿದ್ದೀರಿ, ಯಾರ್ದೋ ಒಬ್ರದ್ದು ಮನೆಯ ಪೂಜೆ ಅಂತೆ ಇದೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಆದರೆ ನಮಗೆ ಪರವಾಗಿಲ್ಲ, ಯಾಕಂದರೆ ಅವರು ಪೂರ್ತಿಯಾಗಿ ವಿವರಣೆ ಕೊಟ್ಟಿದ್ದಾರೆ ಏನಂತ ಬಿಟ್ಟು, ನೀವು ದೇವಸ್ಥಾನ ದರ್ಶನ ಮಾಡ್ಕೊಬೋದು, ನೀವು ದೇವಸ್ಥಾನ ಹತ್ರ ಹೋಗಿ, ನಾವು ಬೇರೆ ಗೇಟ್ ಹಾಕಿರ್ತೀರಿ, ಆದರೆ ದೇವ್ರ ದರ್ಶನ ನಿಮಗೆ ಖಂಡಿತವಾಗೂ ಅಲ್ಲಿ ಹೋಗಿದ ತಕ್ಷಣ ಸಿಕ್ಕೇ ಸಿಗುತ್ತೆ. ಇನ್ನೊಂದು ಅಲ್ಲಿ ಇನ್ನೂ ಒಂದು ಹೇಳಿದ್ದಾರೆ, ಅಲ್ಲೋದ ಮೇಲೆ ನಾನು ಆ ಜಾಗನ ನಿಮಗೆ ಸ್ವಲ್ಪ ಹೇಳ್ತೀನಿ, ಅದು ಗೇಟ್ ಓಪನ್ ಇದೆ ಇಲ್ವಾ. ಅವ್ರು ಹೇಳೋರೆ ಗೇಟ್ ಓಪನ್ ಇದೆಯಪ್ಪ, ತಕ್ಕೊಂಡು ನೀನು ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಮತ್ತೆ ಬಂದು ಗೇಟ್ ಕ್ಲೋಸ್ ಮಾಡಿ ಅಂತ ಹೇಳಿದ್ದಾರೆ. ಏನಿದ್ರೂ ಬಂದಾಗ ಈ ನಂಬರ್ನ ನಾನು ಅಲ್ಲಿ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಕೆಳಗಡೆ ವಿವರಣೆ ಕೊಟ್ಟಿರ್ತೀನಿ. ಆ ಜಾಗದಲ್ಲಿ ನೀವು ನೋಡ್ಕೊಂಡು ಈ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಂಡೇ ಬನ್ನಿ. ಯಾಕಂದರೆ ಇಲ್ಲಿ ನಾವು ಬಂದಾಗ ಪ್ರತಿಯೊಂದು ವಿಷಯನ ನಾವು ತಿಳ್ಕೊಂಡು ಬಂದಾಗ, ಹೊಸ್ದಾಗಿ ಬಂದಾಗ ನಮಗೆ ಇಲ್ಲಿ ಟೈಮಿಂಗ್ ಗೊತ್ತಿಲ್ಲ. ಆದರೆ ಈ ನಂಬರ್ ನೋಡಿದ್ಮೇಲೆ, ಈ ನಂಬರ್ ಕಾಲ್ ಮಾಡಿದಾಗ ಪೂರ್ತಿ ವಿವರ ನಮ್ಗೆ ಗೊತ್ತಾದ ಮೇಲೆ ನಾವು ಇದ್ರ ಮೇಲ್ಗಡೆ ಬಂದು ದೇವ್ರ ದರ್ಶನಕ್ಕೆ ಬಂದಿದ್ದೀರಿ. ಇವಾಗ ಬನ್ನಿ, ದೇವ್ರ ದರ್ಶನ ಮಾಡ್ಕೊಳ್ಳೋಣ. ಈ ನಂಬರ್ನ ನಾನು ನಿಮಗೆ ಕೆಳಗಡೆ ನಾನು ಹೆಡ್ಲೈನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ.
ಇವಾಗ ದೇವ್ರ ದರ್ಶನಕ್ಕೆ ಬಂದಿದ್ದೀರಿ. ಆ ದೇವ್ರು ಯಾರು ಅಂತ ಹೇಳ್ಬಿಟ್ಟು ಅಲ್ಲಿ ನೋಡೋಕೆ ಹೋದರೆ ಸಾಕ್ಷಾತ್ ಬ್ರಹ್ಮ ದೇವರು. ಖಂಡಿತವಾಗ್ಲೂ ದೇವ್ರ ದರ್ಶನ ಸಿಗುತ್ತೆ. ದೇವರು ದರ್ಶನ ಕಾಣಿಸ್ತಾ ಇದೆ. ತಾಯಿನೂ ಇದ್ದಾರೆ, ಸರಸ್ವತಿ ತಾಯಿ ದೇವರು ಇದ್ದಾರೆ. ಬನ್ನಿ, ಬಾಗಲ್ ತೆಗ್ದಿಲ್ಲ ಅಂದ್ರೇನು ಬೇರೆ ಗೇಟ್ ಥರ ಹಾಕಿದ್ದಾರೆ. ದೇವ್ರ ದರ್ಶನ ಕಾಣಿಸ್ತಾ ಇದೆಯಾ? ಸಾಕ್ಷಾತ್ ಬ್ರಹ್ಮದೇವರು ಮತ್ತೆ ನಮ್ಮ ತಾಯಿ ಸರಸ್ವತಿ ದೇವರು. ನಾವು ಪಾಠ ಕಲಿತೀರಲ್ಲ ಆ ದೇವರು ಕಾಣಿಸ್ತಾ ಇದ್ದಾರಾ? ಸರಸ್ವತಿ ದೇವರು, ನಮ್ಮ ಸರಸ್ವತಿ ದೇವರು ಅಲ್ಲಿ ಕಾಣಿಸ್ತಾ ಇದ್ದಾರಲ್ಲ ಬ್ರಹ್ಮದೇವರು. ಇನ್ನೂ ಸ್ವಲ್ಪ ಕ್ಲೋಸ್ ಆಗಿ ಕಾಣಿಸೋರ ಬ್ರಹ್ಮದೇವರು. ಇನ್ನೂ ಸ್ವಲ್ಪ ಕ್ಲೋಸ್ ಮಾಡ್ತೀನಿ ನೋಡಿ. ಸಾಕ್ಷಾತ್ ಮೂರು ತಲೆ ಬ್ರಹ್ಮದೇವರು ಕಾಣಿಸ್ತಾ ಇದೆಯಾ ಬೋರ್ಡಲ್ಲಿ? ಶ್ರೀ ಕಾಲಯುಗ ಬ್ರಹ್ಮದೇವರು ಆಯ್ತಲ್ಲ. ಮತ್ತು ಈ ಗೇಟ್ ಏನಕ್ಕೆ ಹಾಕೋರಂದರೆ ನಿಮ್ಗೆ ಅವಾಗ ಹೇಳಿದ್ದೀನಲ್ಲ, ಪೂಜಾರಿಗಳಿಗೆ ಫೋನ್ ಮಾಡಿ ಬರ್ಬೇಕು ನಾವು. ಏನಂದರೆ ನಮಗೆ ಮೊದಲನೇ ಬಾರಿಗೆ ಬಂದಾಗ ಈ ವಿವರಣೆ ನಮ್ಗೆ ಗೊತ್ತಿಲ್ಲ, ಕನಿಷ್ಠ ಇಷ್ಟಾದರೂ ನಿಮ್ಗೆ ತೋರಿಸಿದ್ದೀನಿ. ಇನ್ನೂ ಇದ್ದಾವೆ ದೇವರ ದರ್ಶನಗಳು. ಮೂರು ದೇವರು, ಮುಕ್ಕೋಟಿ ದೇವರು ಅಂತಲೂ ಹೇಳ್ತಾರೆ ಅವ್ರಿಗೆ. ಹೆಂಗೆ ಬಂದ್ರಿ ಅಂತ. ನೋಡ್ತಾ ಇದ್ದೀರಲ್ಲ, ನಾವು ಹೋಗಿರೋದು ಮೇಲ್ಗಡೆ ಬ್ರಹ್ಮದೇವರು ಅಲ್ಲಿ ಮೇಲ್ಗಡೆ ನೆಲೆಸಿದ್ದಾರೆ. ಕೆಳಗಡೆ ನಾವು ಅಲ್ಲಿಂದ ಬರಬೇಕಾಗತ್ತೆ. ಕೆಳಗಡೆ ಮತ್ತೆ ಇಳ್ಕೊಂಡು ಬರಬೇಕು. ಕೆಳಗೆ ಇಳ್ಕೊಂಡು ಒಂದು ರೌಂಡ್ ಹಾಕೊಂಡು ಬರಬೇಕು. ಅಲ್ಲಿ ಯಾರನ್ನ ಕೇಳಬೇಕು ನೀವು, ಯಾಕಂದರೆ ಇದು ಹಿಂದ್ಗಡೆ ಇದೆ, ಹಿಂಭಾಗದಲ್ಲಿ ಕೆಳಗಡೆ ಇದೆ, ಮಾಮೂಲಿ ಪ್ಲ್ಯಾಟ್ಫಾರಮ್ ಕಡೆ ಇದೆ. ಕಾಣಿಸ್ತಾ ಇದೆಯಲ್ಲ ಆ ಬಂಡೆಗಳ ಮಧ್ಯದಲ್ಲಿ, ಆ ಬಂಡೆಗಳ ಗುಹೆ ಒಳಗಡೆ ಬ್ರಹ್ಮ ವಿಷ್ಣು ಮಹೇಶ್ವರ ದೇವರು, ಮೂರು ದೇವರು ಅದ್ರ ಗುಹೆ ಒಳಗಡೆ ಇದ್ದಾರೆ. ನಾವು ಅಲ್ಲಿ ಕೆಳಗಡೆ ಹೋಗೋಣ. ಮೇಲೆ ಹೋಗುವಂಥದ್ದು ಮೇಯ್ನು ಈ ಬೆಟ್ಟಕ್ಕೆ ಬಂದಿರೋವಂಥದ್ದೇ ಬ್ರಹ್ಮದೇವರು, ಬ್ರಹ್ಮ ಹಿಲ್ಸ್ ಅಂತೇಳಿ ಬಂದೈತೆ. ನಮಗೆ ಈ ಸಿಂಬಲ್ ಕಾಣಿಸ್ತಾ ಇದೆಯಲ್ಲ, ಇದು ಕಾಣಿಸೋದು ಇದ್ರ ಹಿಂದ್ಗಡೆ ಕೆಳಭಾಗದಲ್ಲಿ, ಕೆಳಗಡೆ ಡೌನು ಫ್ಯಾಕ್ಟ್ರಿಗಳು. ನಾನು ಅವಾಗೆ ವಿಡಿಯೋ ಮಾಡಿದ್ದೀನಲ್ವ, ಆ ಫ್ಯಾಕ್ಟ್ರಿಗಳು ಅರ್ಧ, ಆ ಫ್ಯಾಕ್ಟ್ರಿಗಳು ನೋಡಿಕೊಂಡು ಅಲ್ಲಿ ಕೆಳಗಡೆ ಡೌನಿಗೆ ಬರಬೇಕು ಮೇನ್ ರೋಡ್ ಹೈವೇಯಿಂದ. ಫಸ್ಟು ಬ್ರಹ್ಮದೇವ್ರನ್ನ ದರ್ಶನ ಮಾಡ್ಕೊಬೇಕು, ಆಮೇಲೆ ಬಂದು ಬ್ರಹ್ಮ ವಿಷ್ಣು ಮಹೇಶ್ವರ. ಬನ್ನಿ ಆ ದೇವಸ್ಥಾನ ನೋಡ್ಕೊಂಡು ಬರೋಣ. ಒಳಗಡೆ ಗುಹೆ ಒಳಗಡೆ ಇದೆ, ಬನ್ನಿ.
ನೋಡಿ ಸ್ನೇಹಿತರೆ, ಇದೆ ಬ್ರಹ್ಮ ಇರುವಂಥ ಗುಹೆ ಜಾಗ. ಗುಹೆ ಒಳಗಡೆ ಇರೋದು ಬ್ರಹ್ಮ, ವಿಷ್ಣು, ಮಹೇಶ್ವರ. ಕಾಣಿಸ್ತಾ ಇದೆಯಾ? ಬ್ರಹ್ಮ, ವಿಷ್ಣು, ಮಹೇಶ್ವರ ದೇವರು ಇರುವಂಥ ಜಾಗ ಇದು. ತಲೆ ಬಗ್ಗಿ ಬರಬೇಕು. ಬನ್ನಿ, ಹಂಗೆ ಒಳಗಡೆ ಬರ್ತಾ ಇರ್ರಿ. ಕಾಣಿಸ್ತಾ ಇದೆಯಾ? ಒಂದು ನಿಮಿಷ, ನಿಮಗೆ ಇವಾಗ ತೋರಿಸ್ತೀನಿ ರೀ. ದೇವ್ರ ದರ್ಶನ ಮಾಡ್ಕೊಳ್ಳಿ. ಕಾಣಿಸ್ತಾ ಇದ್ದಾರಲ್ಲ, ಇವರೇ ಬ್ರಹ್ಮ ಪರಮೇಶ್ವರ ದೇವರು. ಇವರು ಪರಮೇಶ್ವರ ದೇವರು. ಇದು ನಂದಿ ಸ್ವಾಮಿ ದೇವರು. ಕಾಣಿಸ್ತಾ ಇದೆಯಾ? ಪರಮೇಶ್ವರ ಮೇಲ್ಗಡೆ ನೋಡಿರೋಂಥದ್ದು, ಮೇಲ್ಗಡೆ ಬ್ರಹ್ಮದೇವರು. ಇವರು ಈ ದೇವ್ರ ಹೆಸರು, ಈ ದೇವರು ಯಾರು ಅಂತ ಹೇಳ, ಸಾಕ್ಷಾತ್ತು ವಿಷ್ಣು, ನಾರಾಯಣ, ವೆಂಕಟರಮಣ, ಹಲವಾರು ಹೆಸರುಗಳಲ್ಲಿ ಕರೆಯುವಂಥ ದೇವರು ನಮ್ಮ ಸಾಕ್ಷಾತ್ ವಿಷ್ಣು ಮಹೇಶ್ವರ. ಬ್ರಹ್ಮ ಮೇಲ್ಗಡೆ, ವಿಷ್ಣು ಪಕ್ಕದಲ್ಲೇ ಪರಮೇಶ್ವರ. ಇವರು ಮೂವರು ಇಲ್ದಿರ ನಾವು ಈ ಭೂಮಿಯಲ್ಲಿ ಸೃಷ್ಟಿ ಆಗ್ತಾ ಇದ್ದಿಲ್ಲ, ಈ ಭೂಮಿನೂ ಸೃಷ್ಟಿ ಆಗ್ತಾ ಇದ್ದಿಲ್ಲ. ಪ್ರತಿಯೊಂದನ್ನು ಸೃಷ್ಟಿಕರ್ತರಂದರೆ ಇವರು ಮೂವರೇ. ಇಡೀ ಭೂಮಿಯಲ್ಲೇ ಇರೋಂಥ ಸಾಕ್ಷಾತ್ ಮೊದಲನೆಯ ದೇವರ ದರ್ಶನ ಅನ್ನೋದೇ ಇವರು ಮೂವರನ್ನೇ. ತುಂಬ ನಮಗೆ ಕಾಣೋದು ಯಾರಂದರೆ ನಮ್ಮ ಮಹೇಶ್ವರ ಪರಮೇಶ್ವರ ದೇವರು ಮತ್ತು ಸಾಕ್ಷಾತ್ ವಿಷ್ಣು ದೇವರು, ನಾರಾಯಣ, ವೆಂಕಟರಮಣ, ತಿರುಪತಿ ಅಂತೇಳಿ ಪ್ರತಿಯೊಂದು ಹೆಸರು ಕರೆಯುವಂಥ ದೇವರು ಇವರೇ. ಇನ್ನೊಂದು ಮಹಾಭಾರತದಲ್ಲಿ, ರಾಮಾಯಣದಲ್ಲಿ ಲಕ್ಷ್ಮಣ ರಾಮ ಅಂತೇಳಿ ಒಂದು ಕಥೆ ಇದೆಯಲ್ಲ, ಆ ದೇವರು ಇದೇ ರೂಪದಲ್ಲೇ ತಾಳಿರೋಂಥ ದೇವರು. ಮತ್ತು ನಮ್ಮ ಪರಮೇಶ್ವರ ದೇವರು. ನಾವು ಬ್ರಹ್ಮ ದೇವರನ್ನು ನಾವು ಯಾವಾಗೂ ಪೂಜಿಸ್ತಾ ಇದ್ದಿಲ್ಲ. ಅವರು ದೇವಸ್ಥಾನ ಎಲ್ಲೂ ಇಲ್ಲ. ಆದರೆ ಈ ತಮಿಳುನಾಡಿನ ಗಡಿಯಲ್ಲಿರೋಂಥ ಚೆನ್ನತೂರಲ್ಲಿ ಈ ಬೆಟ್ಟ ಇರೋದು. ಈ ದೇವಸ್ಥಾನ, ಈ ಊರಲ್ಲಿರೋಂಥ ದೇವಾಲಯ ಹೆಸರೇ ಬ್ರಹ್ಮ ಹಿಲ್ಸ್ ಅಂತ ಹೇಳ್ಬಿಟ್ಟು, ಬ್ರಹ್ಮದ ಬೆಟ್ಟ. ದೇವರ ದರ್ಶನ ಮಾಡ್ಕೊಳ್ಳಿ. ಇದು ಪರಮೇಶ್ವರನ ವಿಭೂತಿ.
ಇವಾಗ ನಾನು ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಲ್ವ, ದೇವ್ರ ದರ್ಶನ ನಿಮಗೆಲ್ಲ ತೋರಿಸಿದ್ದೀನಿ ತಾನೆ. ಈ ಥರ ನಿಮಗೆ ದೇವ್ರ ದರ್ಶನ ತೋರಿಸಿದ ಮೇಲೆ ನಿಮಗೆ ಹೆಂಗೆ ಅನ್ನಿಸ್ತಾ ಇದೆ? ದೇವ್ರ ದರ್ಶನ ಕೊಟ್ಟ ಮೇಲೆ ಬ್ರಹ್ಮದೇವರು, ವಿಷ್ಣು ದೇವರು, ಪರಮೇಶ್ವರ. ಮತ್ತು ನನ್ನ ಚಾನೆಲ್ ಹೆಸರು Kannada aacchu ಅಂತ ಬಿಟ್ಟು ನಾನು ನಿಮ್ಮ ಕನ್ನಡಿಗ ಪ್ರೀತಿಯಿಂದ ಹೇಳ್ಕೊತ ಇದ್ದೀನಿ. ಇದನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೊಂದು ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಧನ್ಯವಾದಗಳು. ತಲೆ ಬಗ್ಗಿಸಿ ತುಂಬ ಬೆಂಡಾಗಿ ಹೋಗ್ಬೇಕು.